ಅಮ್ಮಾಯ ಜಿಜ್ಞಾಸ ಅಥವಾ ಬ್ರಹ್ಮಣೇ ಜಿಜ್ಞಾಸ ಅಂದಾಗ ಕೇವಲ ಈ ಪ್ರಕೃತಿ ವಿಕೃತಿ ಭಾವ ಇಲ್ಲ ಆದ್ದರಿಂದ ಸಮಾಸ ಆಗೋದಿಲ್ಲ ಅಂತ ಇಷ್ಟೇ ದೋಷ ಕೊಟ್ಟಿದ್ದಾರೆ ಹೊರತು ಎರಡೂ ಕಡೆಗೂ ಕೂಡ ಅರ್ಥ ದೋಷ ಕೊಟ್ಟಿಲ್ಲ ಅರ್ಥ ದೋಷ ಅಂದರೆ ವ್ಯಾಕರಣದ ರೀತಿ ಅದೊಂದು ನಿಯಮ ಇಟ್ಕೊಂಡಾರೆ ಪ್ರಕೃತಿ ವಿಕಾರ ಭಾವ ಇದ್ದಾಗ ಮಾತ್ರ ಚತುರ್ಥಿ ಸಮಾಸ ಅಂತ ಆದ್ದರಿಂದ ಸಮಸ್ತ ಪದ ಇದೆ ಅಂದಮೇಲೆ ಇಲ್ಲಿ ಪ್ರಕೃತಿ ವಿಕಾರ ಭಾವ ಇದ್ದರೆ ಮಾತ್ರ ಚತುರ್ಥಿ ಮಾಡಬೇಕು ಇಲ್ಲದಿದ್ದರೆ ಇಲ್ಲ ಆದರೆ ಬ್ರಹ್ಮಣೇ ಜಿಜ್ಞಾಸ ಅನ್ನೋದಕ್ಕೆ ಅರ್ಥವೇ ಇಲ್ಲ ಅನನ್ವಿತ ಬ್ರಹ್ಮಾಯ ಜಿಜ್ಞಾಸ ಅನ್ನೋದು ಅನನ್ವಿತ ಎರಡೂ ಕಡೆಗೂ ಅನನ್ವಿತ ಅನ್ನೋದೂ ಒಂದು ದೋಷವನ್ನು ಕೊಡಬಹುದಾಗಿತ್ತು पदन कुटिल याके अस्त्र विशेष जिज्ञासया धर्मो लभ्ये अत धर्माय जिज्ञासा इतकी व्याख्यानं शक्यते ब्रह्मण जिज्ञासा व्याख्यानं शक्यते ब्रह्मणेीं जिज्ञासा ब्रह्मपीं भविमती अत ब्रम्हणे जिज्ञासा न बाधितार्था बाधि अर्थ केवळ शब्ददोष असा परीत्याज्य नो अर्थदोष अशी ब्रह्मप्रिथ्यर्थमे जिज्ञासा महान विषय अर अनुक्त टीकाकृतपद सूच महान अर्थदोष अनुक्त ಇಮ್ ಮಹಾಂತಮರ್ಥ ಪ್ರಕಟೀಚಕ್ರೋಷಿ ಮರ್ತಿ